ನಯನ್ ವಿಘ್ನೇಶ್ ಡಿವೋರ್ಸ್ ಅಂತ ಸುಳ್ಳು ಸುದ್ದಿ ಹಬ್ಬಿಸಿದವರು ಇಲ್ನೋಡ್ರಿ. ಹಾಲು ಜೇನಿನಂತಿರೋ ಸಂಸಾರ ಒಡೆಯೋಕೆ ನೋಡಿದವರು ನೋಡ್ಲೇಬೇಕಾದ ಸ್ಟೋರಿ. ಬೆಂಕಿ ಹಚ್ಚಿ ಮಜ್ಜಾ ನೋಡ್ತಿದ್ದವರಿಗೆ ಲೇಡಿ ಸೂಪರ್ ಸ್ಟಾರ್ ಕೊಟ್ರು ಟಕ್ಕರ್. ಲೇಡಿ ಸೂಪರ್ ಸ್ಟಾರ್ ನಯನತಾರ ಸಂಸಾರದಲ್ಲಿ ಬಿರುಗಾಳಿ ಎದ್ದಿದ್ಯಂತೆ. ಪತಿ ವಿಘ್ನೇಶ್ ಜೊತೆ ಎಲ್ಲವೂ ಸರಿ ಹೋಗದ ಕಾರಣಕ್ಕೆ ನಟಿ ನಯನತಾರ ಡಿವೋರ್ಸ್ ಪಡೆಯಲು ಮುಂದಾಗಿದ್ದಾರಂತೆ. ಹೀಗಾಗಿನೇ Instagram ನಲ್ಲಿ ಪತಿನ ಅನ್ಫಾಲೋ ಮಾಡಿದ್ದಾರಂತೆ. ಇನ್ನೇನು ಸ್ವಲ್ಪ ದಿನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿರೋ ಎಲ್ಲಾ ಫೋಟೋ ರಿಮೂವ್ ಮಾಡಿ ಡಿವೋರ್ಸ್ ಘೋಷಣೆ ಮಾಡ್ತಾರಂತೆ. ಹೀಗೆ ಅಂತೆ ಕಂತೆ ಸುದ್ದಿಗಳು ಕಾಲಿವುಡ್ ಅಂಗಳದಲ್ಲಿ ಪ್ಯಾಂಟು ಟೋಪಿ ಹಾಕ್ಕೊಂಡು ಕುಣ್ದಿದ್ದೇ ಕುಣ್ದಿದ್ದು. ಇದನ್ನೋಡಿ ಅವರಿಬ್ಬರ ಅಭಿಮಾನಿಗಳು ಬೇಸರ ಪಟ್ಕೊಂಡು ಕೈ ಕೈ ಹಿಸುಕಿಕೊಂಡ್ರೆ ಆ ಕೆಲ ಕಿಡಿಗೇಡಿಗಳು ಮಾತ್ರ ಮಠ ಮಠ ಮಧ್ಯಾಹ್ನ ಪಾರ್ಟಿ ಮಾಡಿದ್ರು. ನಾವು ಹಚ್ಚಿದ ಬೆಂಕಿ ಕಿಡಿ ವರ್ಕೌಟ್ ಆಗಿದೆ, ನಾವು ಹಬ್ಬಿಸಿರೋ ಸುಳ್ಳು ಸುದ್ದಿ ಎಲ್ಲೆಡೆ ಭರ್ಜರಿಯಾಗಿ ಚರ್ಚೆಯಾಗ್ತಿದೆ ಅಂತ ಕೇಕೆ ಹೊಡೆದಿದ್ರು. ಹಿಂಗ್ ಮಾಡಿದವರಿಗೆ ಕೊನೆಗೂ ಲೇಡಿ ಸೂಪರ್ ಸ್ಟಾರ್ ಟಕ್ಕರ್ ಕೊಟ್ಟಿದ್ದಾರೆ. ಪತಿ ವಿಘ್ನೇಶ್ ಶಿವನ್ ಹಾಗೂ ತಮ್ಮ ಇಬ್ಬರು ಮಕ್ಕಳ ಜೊತೆ ಫ್ಲೈಟ್ ಏರಿ ಫಾರಿನ್ ಪ್ರವಾಸಕ್ಕೆ ತೆರಳಿದ್ದಾರೆ. ಎಸ್, ನಿನ್ನೆ ರಾತ್ರಿ ಲೇಡಿ ಸೂಪರ್ ಸ್ಟಾರ್ ನಯನ ಫ್ಯಾಮಿಲಿ ವಿದೇಶಿ ಪ್ರವಾಸ ಕೈಗೊಂಡಿದೆ. ಅದರ ಒಂದು ಪಿಕ್ಚರ್ನ ಸ್ವತಃ ನಯನತಾರ ತಮ್ಮ ಸೋಷಿಯಲ್ ಸ್ಟೇಟಸ್ನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಬಹಳ ದಿನಗಳ ನಂತರ ಪ್ರವಾಸ ಕೈಗೊಂಡಿರೋದಾಗಿ ಹೇಳಿಕೊಂಡಿದ್ದು ಹಾರ್ಟ್ ಸಿಂಬಲ್ ಜೊತೆ ಟ್ವೀಟ್ ಮಾಡಿದ್ದಾರೆ. ಇದೊಂದು ಫೋಟೋ ಸಾಕು, ಲೇಡಿ ಸೂಪರ್ ಸ್ಟಾರ್ ಸಂಸಾರದಲ್ಲಿ ಯಾವ ಬಿರುಗಾಳಿನೂ ಎದ್ದಿಲ್ಲ, ಪತಿ ವಿಘ್ನೇಶ್ ಜೊತೆ ಸೂಪರ್ ಚೆಲುವಿಗೆ ಯಾವ ವಿರಸಾನೂ ಇಲ್ಲ ಅಂತ. ಅಷ್ಟಕ್ಕೂ ಅದ್ಯಾವ ಕಿಡಿಗೇಡಿಗಳಿಗೆ ಈ ಜೋಡಿ ಮೇಲೆ ಹೊಟ್ಟೆ ಉರಿ ಇದೆಯೋ ಏನೋ ಗೊತ್ತಿಲ್ಲ. ಹಾಲು ಜೇನಿನಂತೆ ಬೆರೆತು ಬಾಳುತ್ತಾ ನಮ್ ಸಂಸಾರ ಆನಂದ ಸಾಗರ ಅಂತಿರೋ ಈ ಜೋಡಿ ದಾಂಪತ್ಯದಲ್ಲಿ ಹುಳಿ ಹಿಂಡೋದಕ್ಕೆ ನೋಡಿದ್ದಾರೆ. ಇಬ್ಬರ ನಡುವೆ ಎಲ್ಲವೂ ಸರಿಯಿಲ್ಲ, ಡಿವೋರ್ಸ್ ಪಡಿತಾರೆ ಅಂತ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ಆದ್ರೀಗ ಸ್ವತಃ ನಯನ ಕಡೆಯಿಂದ ಸ್ಪಷ್ಟನೆ ಸಿಕ್ಕಿದೆ. ಪತಿ ಹಾಗೂ ಮಕ್ಕಳ ಜೊತೆಗೆ ಪ್ರವಾಸ ಕೈಗೊಂಡಿರೋ ಫೋಟೋ ನಯನ್ ವಿಘ್ನೇಶ್ ಸಂಸಾರ ಸೂಪರ್ ಆಗಿರುವುದನ್ನ ಹೇಳ್ತಿದೆ. ಇತ್ತೀಚೆಗಷ್ಟೇ ನಯನತಾರ ಪತಿ ವಿಘ್ನೇಶ್ ಕೂಡ ಡಿವೋರ್ಸ್ ಸುದ್ದಿಗೆ ಸ್ಪಷ್ಟನೆ ಕೊಡುವ ಕೆಲಸ ಮಾಡಿದ್ರು. ನಮ್ಮ ಸಂಸಾರದಲ್ಲಿ ಸುಂಟರ ಗಾಳಿನೂ ಎದ್ದಿಲ್ಲ, ಸುನಾಮಿನೂ ಬಂದಿಲ್ಲ, ನಮ್ಮ ಸಂಸಾರದಲ್ಲಿ ಎಲ್ಲವೂ ಸರಿಯಿದೆ. ಟೆಕ್ನಿಕಲ್ ಇಶ್ಯೂಸ್ನಿಂದ Instagram ನಲ್ಲಿ ಅನ್ಫಾಲೋ ತೋರಿಸ್ತಿದೆ ಬಿಟ್ರೆ ನಾನು ಮತ್ತೆ ನಯನ ಚೆನ್ನಾಗೇ ಇದ್ದೇವೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟೇಟಸ್ ಹಾಕ್ಕೊಂಡಿದ್ರು. ಅಭಿಮಾನಿಗಳ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಮೇಲೆ ಇದೆ ಎಂದಿದ್ರು. ಅಂದಹಾಗೆ ನಯನ್ ಹಾಗೂ ವಿಘ್ನೇಶ್ ಶಿವನ್ ಜೋಡಿ ಪರಸ್ಪರ ಹತ್ತು ವರ್ಷಗಳ ಕಾಲ ಪ್ರೀತಿಸಿ ಜೊತೆಯಾದವರು. ಇದೀಗ ಈ ಜೋಡಿಗೆ ಇಬ್ಬರು ಮುದ್ದಾದ ಮಕ್ಕಳಿದ್ದಾರೆ. ಬಾಡಿಗೆ ತಾಯ್ತನದ ಮೂಲಕ ಮಕ್ಕಳನ್ನ ಪಡೆದರಾದ್ರೂ ಕೂಡ ಅಕ್ಕರೆಯಿಂದ ಪ್ರೀತಿ ಕಕ್ಕುಲಾತಿಯಿಂದ ಮಕ್ಕಳನ್ನ ಸಾಕ್ತಿದ್ದಾರೆ.